ಅಂಬಾವಾ, ಏ ಅಂಬಾವಾ, ಏನ್ ಮಾಡ್ಲತ್ತಿ ಒಳಗ? ಆ ಚಸ್ಮಾ ಎಲ್ಲಿಟ್ಟಿ ನೋಡ, ಸಿಗಲಾಗ್ಯದ ಚಸ್ಮಾ ತೊಂಬಾ.
ಏನ್ ಅಂಬ ಅಂಬ ಅಂದ್ ಒದರಾಡ್ತ ನೀನ? ಹಿಡಿ ನಿನ್ ಚಸ್ಮಾ. ಬರೇ ಒಂದ್ ತಾಸ್ ಮಧ್ಯಾಹ್ನದ ಮಕ್ಕೋ ಬಿಡಲ್ಲ, ಒಟ ಒಟ ಮಾಡಿ.
ಅಲ್ಲ, ಅವನು ಚಸ್ಮಾ ಎಲ್ಲ ತಿಳಿ ಒದ್ರಿನಿ ನಿನಗೇನ್ ಚಂತನ ಒದರ್ಸ್ಕೊಂಡು ಏನ್ ತೊಡಿ ಮ್ಯಾಗ ತೊಗೊಂಡ್ ಕುಂಡ್ರತ ಏನ್ ಹೆಚ್ಚಿನ ಹಿಂಗಿದ್ದಿಲ್ಲ. ಇವ ಎಲ್ಲೋಗ್ಯಾನ ಬುಡ್ಡು ಸುಳಿ ಮಗ? ನವ್ನ ಮಗಳು ಜಗಳ ಒಂದ್ ತಾಸನಾಗ ಬರ್ತಾ ಅಂದಾರ ಅವರು. ಇವ ಎಲ್ಲೋಗ್ಯಾನ?
ಅವ್ ಹೊಲ್ದಾಗ ದಗದಂದ್ ಹೋಗ್ಯಾನ್ರಿ.
ಹಾ, ಅವನಿಗೆ ಮಗನಿಗೆ ಗಾರ್ಡನ್ ನೀರು ಬಿಡು ಅಂತಿದ್ದ, ಹೊಲಕ್ ಹೋಗ್ಯಾನ.
ನೀವ್ ಬಿಡ್ರಿ, ನಿಮ್ಗೇನ ದಗದ ಚಂತನ್ ಒದರದ ಮಾಡ್ತೀರ ಅಂಬು ಅಂಬು ಅಂದು. ನೀವ್ ಬಿಡ್ರಿ, ಅವ್ ಮಗ ದಗದ್ ಮಾಡ್ಲಕತ್ತಾನ ಹೊಲ್ದಾಗ.
ನೀರ್ ಅವನ್ ಅವ್ನ್ ನೀರ್ ಬಿಟ್ಟು ಬಿಟ್ಟೆ ಹಿಂಗಾಗ್ಯದ ಶರೀರ ನಂದು. ಎಟ್ರ ಉಣಸದ ನೀರ.
ನೀ ನೀರ್ ಬಿಡೋದ್ ಗೊತ್ತಿಲ್ಲ ನನಗ. ನೀರ ಜರ ಜಾಸ್ತಿ ಬಿಟ್ಟಿದೆ ಅಂದ್ರ ಉದ್ದ ಮಗ ಹುಡ್ತಿದ್ದ. ಈಗ ನೀರ್ ನೀ ಕಮ್ಮಿ ಬಿಟ್ಟಿದೆ ಅಂದು ಬುಡ್ ಹುಟ್ಟ್ಯಾನ ಮಗ. ನೀರ್ ಬಿಡೋದ್ ಹೇಳ್ತಾನ, ನನಗ್ ಗೊತ್ತೇ ಇಲ್ಲ ನೋಡ್ ನೀ ನೀರ್ ಬಿಡೋದು. ಏನ್ರ ಹೇಳ್ತಾನ.
ಅಲ್ಲ, ಇವನು ಅವನು ಏನ್ ಅಡ್ಮುಟ್ಟಾದ್ರಿ ಹೆಂಗ್ಸ? ನಾ ನೀರ್ ಬಿಟ್ಟಿದ್ದೆ ಪುರಾಟಾಗಿಲ್ಲ ಏನಕ್ಕಿಗಿ? ಹಾ, ಬುಡ್ಡ ಮಗ ಹುಟ್ಟ್ಯಾನ ಅಂತ ಹೇಳ್ತಾಳ. ಮಗಳ ಎಂತದ್ ಹುಟ್ಟ್ಯದ ನನಗ ಅದು ಗೊತ್ತಿಲ್ಲ ಈಕಿಗಿ. ಮಗಳ ಕಡೆ ಒಟ್ಟ ಲಕ್ಷ್ಯ ಇಲ್ಲಲ್ಲ. ಆ ಮಗಳು ಏನೇ ಮಾಡಿದ್ರು ನನಗೆ ಫೋನ್ ಹಚ್ತಾಳ. ಆ ಗಂಡ ಅಂತ ಜಗಳ ಆಡಿರತ್ತೆ, ಈಕಿ ಹೇಳಲ್ಲ, ಮಾರಿ ಬುಸ್ಕೊಂಡು ಹೋದಳು ನೋಡು. ಅವನ ಏಯ್ ಇಲ್ಲಿ ಬಾರ.
ಮತ್ತೇನ್ ಕಂಬಿತ್ತು ನಿನಗ ಒದರ್ಲಿಕತ್ತಿದಿ ಹೇಳು.
ಕಂಬಿದ್ದಿದ್ ಹೇಳ್ಬೇಕು ನಿನಗ.
ಹ್ಞೂ, ಮತ್ತ ಸುಮ್ಮನೆ ಒದರ್ಲಿಕತ್ತಿದಲ್ಲ ಹೊಂಟಿದ್ನ.
ಅಲ್ಲ, ನೀ ಹೊಂಟಿದ್ ಬರೋಬರದ, ನೀರ್ ಕಂಬಿದ್ದಾವ, ಇನ್ನೊಂದ್ ಜರ ನೀರ್ ಬಿಡ್ತಾ ನಡಿ ಹೊಲ್ದ ಕಡಿ.
ಬಿಡು ಹೋಗು, ನನಗೆ ಯಾಕೆ ತಗೊಂಡ್ ಹೊಂಟಿದಿ? ಬಿಟ್ಟು ಬನ್ನಿ ಒಬ್ನೇ, ನಾ ಬರಲ್ಲ.
ನೀ ಬರಲ್ಲ? ಮೊದಲು ಬರ್ತಿದ್ದೆಲ್ಲ ಕೈ ಕೈಯಾಗ ಕೆಲಸ ಮಾಡ್ಲಕ್ಕ.
ಅವಾಗ ವಯಸ್ಸಿತ್ತು ನನಗ, ಈಗ ವಯಸ್ಸು ಆಜಾರಕ್ಕ ಮುದುಕಿಗಿನ, ಅದಕ್ಕ ನೀನೇ ಹೋಗು.
ಹಿಂಗ ಆ ವಯಸ್ಸಿನಾಗ ಬಿಡ ನೀರ್ ಬೇರೆ, ಈಗ ಬಿಡ ನೀರ್ ಬೇರೆ ಏನು?
ಈಗ ಬ್ಯಾರೆ ಅವಾಗ ಬ್ಯಾರೆ. ವಯಸ್ಸಿನಾಗ ಬಾಳ ಮೆರ್ದಿ ಹೇಳು ನೀನ. ಈಗ ಬಿಡು, ನೀನೇ ಹೋಗ್ಬಾ.
ಹಾ, ಮೆರೆದ್ರ ಮೆರೆದಿರ್ಬೇಕೇ ನೀ. ಹಗರ್ ಹೆಂಗ್ ಸಾಲ ಹೇಳಿ.
ನೀ ಏನ್ ಮೆರದ ಗಡಿನೇ ಇದ್ದಿ ನೀನು, ಮನಾರ ಮೆರದೆ ಕೂತಿದಿ. ಮೊಳಕಾಲಿ ಈಗ ಹಿಡ್ದ ಒಂದು ಹೇಳಕ್ ಬಂದ ನನಗಿಲ್ಲಿ.
ಅವ್ನು ಸಿಟ್ಟು ರೇಟ್ ಕೊಟ್ಟಾರ, ನಡಿ ನೀರ್ ಬಿಡ್ಲಕ್ ಹೋಗನು.
ಬರಲ್ಲ ಬರಲ್ಲ, ಹೋಗ್ ನೀನೇ ಹೋಗು ಹೋಗು.
ಅವ್ನು ಹಿಂಗ್ಯಾಕ್ ಮಾಡ್ತದ ಹೆಂಗಸ? ಆ ಮಗಳ ಹಳೆ ಬರ್ಲತ್ತಾರ, ಅವ್ರಿಗೆ ಏನಾರ ಅಡಿಗೆ ಮಾಡಿಡು.
ಮಾಡಲ್ಲ ತೊಂಬ ಹೊರಗಿಂದ ಮಗಳು ಬೇಕಾದ್ರ ಹೋಗು
ಇವನವ್ನು ರಾಜ ಹುಟ್ಟದಾಗ ಮಾಡ್ತಾಳ ನೋಡಿಕಿ. ಏನ್ ದೊಡ್ಡ ಪರ್ದನ ಮಗಳ ಹಂಗೆ ಮಾಡ್ಲಕತ್ತಾಳ. ಅವ್ನು ಹೆಚ್ಚಿನ ಕೈಗಳ ಮೊದಲ ನೀರ್ ಬಿಡ್ಲಕ್ಕ ನಡಿ ಅನ್ನೋ ಕಸಕನೆ ನಡ್ರಿ ಅಂತ ಹೇಳಿ. ರಾತ್ರಿ ಅಂದ್ರೆ ರಾತ್ರಿ ಅಂದ್ರೆ ರಾತ್ರಿ, ಹಗಲ ಅಂದ್ರೆ ಹಗಲ ಓಡಿ ಓಡಿ ಬರ್ತಿಳು. ಈಗ ನೀರ್ ಬಿಡ್ಲಕ್ಕ ನಾನು ಹ್ಯಾಂಗೆ ಮಾಡ್ಲಕತ್ತಾಳ ನೋಡು. ಇವ್ರೊಂದು ಏನು ಜಗಳಾಡ ಕದ್ದಿ ತೊಗೊಂಬಂದಾರೋ ಏನು ಸುದ್ದಿ. ಈ ಬುಟ್ಟು ಸುಳಿ ಮಗ ಒಂದು ಎಲ್ಲಿ ಹೋಗಿ ಕೂತಾನೋ ಏನು ಸುದ್ದಿ. ನಾವು ತಲೆನೇ ಸುದ್ದಿ ಇಲ್ಲಾರಂಗ ಆಗ್ಯದಪ್ಪ ನನಗೆ. ಬಾರ ಬಾ, ನೀರು ಉಣಿಸಿ ಬರೋಣ ಬಾ.
ಹೋಗ್ ಹೋಗ್, ಬರಲ್ಲ.
ಅವ್ನು ಹೆಚ್ಚಿನ ಹೆಂಗಸ ಗಂಟು ಬಿದ್ದಂಗೆ ಆಗ್ಯದಪ್ಪ ನನಗೆ. ಸಾಕು ಸಾಕು ಮಾಡಿಟ್ಟಾಳ.
ಹ್ಮ್ ಹೋಲಿಲ್ಲ ಅಂದ್ರ ಮುದುಕೊಂದ್ ಒಟಾಸ್ತದ ಈಗ. ಹ್ಯಾ ಮಾಡೋದತ್ತೀನಿ ಮೊದಲೇ ಮತ್ತ ರಾತ್ರಿ ಕಿರ್ಕಿರಿ ಮಾಡ್ಕೋತ ಕುಂಡಿರ್ತದ. ನಡಿ ಹೋಗೇ ಬಿಡಮ್, ಸುಮ್ಮನೆ ಕಿರ್ಕಿರಿನೇ ಬೇಡ. ದಮ್ ದಮ್ರಿ ಬಂದ. ಏನ್ ಓಟ ಓಟ ಮಾಡ್ತೀವೋ ಯಪ್ಪ, ದಮ್ ಹಿಡಿ ಬರ್ತಾ. ನಿಂದ್ರ ನಿಂದ್ರಿ, ಒಟ ಒಟ ಮಾಡ್ಕೋತ ಹೋತಿರ್ಲ, ನಡ್ರಿ ನಾನು ಬರ್ತಾ ಬರ್ರಿ.
ನೋಡ್ ಈಗ ನೀರ್ ಹಡ್ಸೈತೆ ನಿನಗ?
ಹ್ಮ್ ಯಾ ಕುಡ್ಸಲ್ಲ ನೀರ್ ಕುಡ್ಸಲ್ಲ
ಹಾ ಬಂಡಾಳಿಕಿ ಹೆಚ್ಚಿನ ಕೈಗಳ ಕೂತ್ಬೇಕು ನೀನ ಮಾರಿ ಮ್ಯಾಗ.
ಯಾಕ?
ಮತ್ತೇನ ನೀರು ಉಣಸ್ಲಕ್ ನೀನೇನ ಯಾವಾಗ ಬೇಕಾದಕ್ಕ ರಾತ್ರಿ ಅಂದ್ರೆ ರಾತ್ರಿ, ಹಗಲ ಅಂದ್ರೆ ಹಗಲ ಬರ್ತಿದ್ದಿ. ಈಗ ಏನಾರ ನೀರು ಉಣಸ್ಲಕ್ ಒಲ್ಲತ್ತಿ.
ಹ್ಮ್ ಗುದ್ದತಾನ ಗುದ್ದತಾನ ಮಧ್ಯಾಹ್ನದಾಗ ಜರ ಮಧ್ಯಾಹ್ನ ಹತ್ರ ನೋಡು, ಮಾತಾಡಿ ಚಂದಾಗಿ. ಯಾಕ
ಯಾಕ ಏನ್ ಮಾತಾಡಿದಿನ? ಏನ್ ಕಚ್ಬಿಚ್ ಏನ್ ಮಾತಾಡಿದ?
ಗುದ್ದತಾ ಇದು ಮಾಡ್ತಾ ಯಾಕ?
ಹ್ಞೂ ಮತ್ತೆ ಎಂದ ಗುದ್ದಿಲ್ಲ ಏನ್ ನಿನ್ನ ಮಧ್ಯಾಹ್ನದಾಗ?
ಹಾ ಅವಾಗ ಮಧ್ಯಾಹ್ನದಾಗ ವಯಸ್ಸಿತ್ತು ಗುದ್ದಿದೆ, ಈಗ ವಯಸ್ಸ ಕಮ್ಮಿ ಆಗ್ಯದ, ಅದಕ್ಕೆ ರಾತ್ರಿ ಅಟ್ಟೆ ಗುದ್ದಾಗತ್ತೆ ಅಂತ ಹೇಳಕತ್ತೀನಿ ನಿನಗ ನಾ.
ರಾತ್ರಿ ಅಟ್ಟೆ ಗುದ್ದಿಲಿ ಹಿಂಗ ಹೇಳ್ತ ಬಾಲ ಹೊಡೆದು ಹುಚ್ಚ ಕಾಣಿಸ್ತಿ ಹೆಂಗ್ಸ.
ಹ್ಮ್ ಒಂದು ಮುದುಕಾಗಿ ಮಣ್ಣಾಗಿ ನಡೆದ ಏನೋ ತಿಳಿಯಲ್ದು ನಿನಗ.
ಹಾ ಬಾ ನೀರು ಉಣ್ಸಲ್ ಬಾ.
ನಾನೇ ಹೇಳ್ಕೊಡ್ತೀನಿ ಮತ್ತೆ ಎಲ್ಲ ನಿನಗ.
ನಡಿ ನಡಿ, ನಿನ್ ಜಗಳ ತಿಂಡಿನೇ ಭಾಳ ಅದ. ನಿಮ್ಮ ಅಪ್ಪನ ಬಲಿ ಬಿಟ್ಟೇ ಹೋತ್ ಇವತ್ತು.
ನಿನ್ನ ತಿಂಡಿನೇ ಭಾಳ ನಡಿ, ನಮ್ಮ ಅಪ್ಪನ ಬಲ್ ಹೋಗಿ ನಿನ್ನ ತಿಂಡಿನ ಉರಿಸ್ತೀನಿ ನಡಿ ನಿಂದ.
ನೋಡಿ ಬಿಡಾಮಿ, ನಿಂದರ ಆಗ್ಲಿ ನಂದರ ಆಗ್ಲಿ ಇವತ್ತು. ಅಲ್ಲ, ನಾ ಇನ್ ಹಿಂದಿನ ಎರಡು ಕ್ಷಣ ಹೊಂಟಿರಿ, ನಿಮ್ ಮುಂದೆ ಹೊಂಡ್ ಹೊಂಟಿದಿ, ನಾ ಹಿಂದೆ ಹೊಂಟಿದ್ ಖಬರಿಲ್ಲ ನಿನ್ಗ. ಅಲ್ಲ, ನಿನ್ ತಿಳಿಯಂಗಿಲ್ಲ.
ಇಲ್ಲ, ತವ್ರ ಮನಿ ಬಂದಲ್ಲ, ಅದ್ರ ಕಲೆ ನಾ ಸಪೋರ್ಟ್ ಹೊಂಟೀನಿ. ನೀನೇ ಕರ್ಕೊಂಡ್ ಬಂದಿಯಲ್ಲ.
ನಡಿ ನಡಿ ನಿಮ್ಮ ಅಪ್ಪನ ಬಲಿ.
ನಮ್ಮ ಅಪ್ಪಗೆ ನಾ ಅನ್ಸ್ತೀನಿ, ನಾನು ಏಟ್ ಅಂಜಿಕೆ ತೋರಿಸ್ಲತ್ತಿಯಲ್ಲ.
ಇಲ್ಲಿ ನೋಡಿ, ನಿಮ್ಮ ಅಪ್ಪ ಫೋನ್ ಹಚ್ಚಾನ, ಊರ್ ಬಿಟ್ಟೆ ಹೋಗ್ಯಾನ ನೋಡಿ ನನ್ಗೆ ಅಂಜಿ.
ನಮ್ಮ ಅಪ್ಪ ಯಾಕೆ ನಿನಗ ಅಂಜಿ ಓಡ್ ಹೋತಾನ? ಇಲ್ಲ, ಹೊಲ್ದಾಗ ನೀರ್ ಬಿಡ್ಲಿಕ್ ಹೋಗಿರ್ಬೇಕು.
ಹೊಲಕ್ಕೆ ಎಲ್ಲಿ ಹೋಗ್ತಾರ? ಕೀಲಿ ಹಾಕಿ ಹೋಗ್ಯಾರ, ಅಂಜಿ ಕಾಣಿಸಲ್ಲೇನು?
ಇಲ್ಲ, ನೀ ಹುಲಿ ಗಿಲಿ ಕಟ್ಟಿದೆ ನಮ್ಮ ಅಪ್ಪ ನೀವು ಅಂಜಿ ಹೊಲಕ್ಕ.
ಹುಲಿ ಕಟ್ಟಿದ ಏನ್ ಕಟ್ಟಿದ, ನಡಿ ನಿಮ್ಮ ಅಪ್ಪನ ಬಲಿ ಗೊತ್ತಾಗ್ತದ.
ನಡಿ ನಡಿ ತೋರಿಸ್ತಾ.
ತೋರ್ಸಾತ್ ನಡಿ.
ನಾವ್ನ ನಮ್ಮ ಅಪ್ಪನ ದೊಡ್ಡ ಕಿರಿಕಿರಿ ಹುಸುಳಿ ಮಗನು ನನಗ ಹೊಲಕ್ಕೆ ಹಚ್ಬಿಡ್ತಾನ. ತಾ ಇಲ್ಲೇ ಗಾರ್ಡನ್ದಾಗ ಹೂವಿನ ಗಿಡಕ್ಕೆ ಬಿಡ್ತಾನ ಮಗ ನೀರ. ನಾವೆಂದ ಹೂವಿನ ಗಿಡಕ್ಕೆ ನೀರು ಬಿಡೋದು? ಹಾ, ಕಾರ್ ಬಂದದಲ್ಲತ್ತ, ಮಾಮ ಗಿಮ ಬಂದಾನೇನು? ಬಾಗ್ಲಾರ ಮುಚ್ಚದ, ಬಡ್ಡೆ ಗಿಡ್ಡೆ ಮುಕ್ಕೊಂದನ ಅಂತ. ಮಾಮ ಮಾಮ, ಹಾ, ಬಡ್ಡೆಗ್ನೂ ಇಲ್ಲ, ಒಳಗ್ನೂ ಇಲ್ಲ, ಮ್ಯಾಗಾರ ಮ್ಯಾಗನೂ ಇಲ್ಲ.
ಹಾ ಅಲ್ಲಿ ಹೊಂಟಲ್ಲ ಮಾಮ, ತಂಗಿನೂ ಬಂದಳಲ್ಲ. ಓ ಮಾಮ ನಮಸ್ಕಾರ ರೀ. ಓ ಮಾಮ ನಮಸ್ಕಾರ ರೀ. ಇಲ್ಲ ಅವನವನ ಕೇಳ್ಸಿ ಕೇಳ್ಸಲಾರ್ದಾಗ ಹೊಂಟಲ್ಲ ಮಾಮ. ನೋಡಿದ್ರೆ ನೋಡ್ಲಿಕ್ ಬಿಡ್ಲಕ್ಕ, ತಂಗಿನೂ ನೋಡಲಾಗಲ್ಲ. ಸಟ್ಕೊಂಡ್ ಹೊಂಟವ್ರಂಗೆ ಹೊಂಟಾರ ಲೆಕ್ಕ ಆತ. ಸಟ್ಕೊಂಡರ ಯಾಕೆ ಹೋಗ್ಲಕ್ಕ, ಉಟ್ಕೊಂಡರ ಯಾಕೆ ಹೋಗ್ಲಕ್ಕ? ನಾ ಇದ್ದೀನಲ್ಲ ಜಗಳ ಬಗ್ಗೆ ಹರ್ಸಕ್ಕ. ಇದೇ ಅಟ್ರಿ ನನಗ.
ಅಲ್ಲ ಮಗ.
ಏಯ್ ನಮ್ಮ ಅಣ್ಣಗ ಬುಡ್ಸುಳಿ ಮಗ ಹೆಂಗದ್ ನಿನ್ ಮೈಯಾಗ?
ಎಡ್ತಕಾಯ್ತು ಒದ್ರಗತ್ತೀರಿ ಮಾಮ, ಹಂಗೆ ಹೊಂಟಿದಿಲ್ಲ ಯಾಕ?
ಅಲ್ಲ ಇನ್ನವನ ಎಷ್ಟ್ ಹಾರಿ ಹೊಂಟಾನ ಹೊಡ್ಯಪ್ಲ ನಿನ್ ಮೈ ಮ್ಯಾಗ ಹೊಂಟಾನ.
ಹಾ ಮತ್ತ ನಮ್ಮ ಅಣ್ಣ ಹಂಗೆ ಅದಾನ.
ಯಾಕ ಮಾಮ ಒದ್ರದ್ರ ಕಿಮ್ಮತ್ತಿಲ್ಲ ನಿನಗ? ಹಳೆ ಒದ್ರಗತ್ತೀರಿ, ಹಂಗೆ ಹೋಗಿ ಹೋತಿ.
ಅಲ್ಲೋ ನಿಂದೇನ ತಿಂಡಿ ಎಷ್ಟ್ ಮೈ ಮ್ಯಾಗ ಹೊಂಟಿದಿ?
ತಿಂಡಿ ಗಿಂಡಿ ಮಾತಾಡತ್ತಾರ ಹೇಳ್ತಂಗಿ ಇವನಿಗೆ ಕುಂಡ್ಯಾಕ ಕೈ ಹಾಕಿ ಅತ್ತೆ ಹೋಗಿದ್ ನೋಡ್ ಮತ್ತೆ ಇವನಿಗೆ.
ಅವ ಎತ್ತಿ ಹೋಗಸ್ಕೊಲ್ಕೆ ಬಂದಾನಣ್ಣ, ಅದ್ರ ಕಲೆ ಮಾತಾಡುತ್ತಾನ ಹಂಗ.
ಹಿಂಗ ಅಂದ್ರ ಜಗಳಾಡ್ ಬಂದ್ರೆ ಏನ್ ತಂಗಿ ನೀವು?
ಹ್ಞೂ ಅಣ್ಣ.
ಅಲ್ಲ ಇಟ್ಟು ತನ ಗಪ್ ನಿಂತಿದಿ, ಈಗ ನಿಮ್ಮ ಮಣ್ಣ ಬರ್ನ ಎಷ್ಟ್ ಹಾರಾಡ್ಲಿಕತ್ತಿದಲ್ಲ.
ಹ್ಞೂ ಮತ್ತ ನಾ ಹಾರಾಡಕಿನ ಇಟ್ಟು ಅದ್ರ ಕಲೆ ಕರ್ಕೊಂಬಂದ್ರಿ ನೀವು ತೋರ್ ಮನಿ ನನಗ.
ನಂಗೆ ಇವ ಹಾರಾಡೋದು ಪೀರಾಡೋದು ಬಾಳ ಮಾತಾಡತ್ತಾನ, ಯಾಕ ಬಿರ್ಸ ಜಗಳಾಡಿದ್ರೆ ಏನು?
ಹ್ಞೂ ಅಣ್ಣ, ಒಂದ್ ಜರ ಬಿರ್ಸಿ ಆಗ್ಯದ.
ಹಿಂಗ ತಂಗಿ ಆತ ಬಿರ್ಸಾಗ್ಯದ ಮತ್ತೆ ಮಾಡತ್ತೆ ನೀ ಮಗನಿಗೆ.
ನನ್ಗೇನ್ ಮೆತ್ ಮಾಡ್ತೇವ ನೀ? ಯಾರಿಗ್ ಯಾರ್ ಮೆತ್ ಮಾಡ್ತಾರ ನೋಡಮ್ ನಡಿ ನಡಿ ನಿಮ್ಮ ಅಪ್ಪನ ಬಲ್ಲಿ ನೋಡಾಮಿ ಯಾರ್ ಮೆತ್ ಮಾಡ್ತಾರ.
ನಡಿ ನಡಿ ನೋಡ ನಡಿ. ಏನ್ ದೊಡ್ಡ ಗುಂಡ ಆಗ್ಯಾನ ಅಪ್ಪನ ಮೇಲೆ ನಡಿಯತ್ತ.
ನಡಿಯೋ.
ಅಮ್ಮ ನಿಂದ್ರಿ ಇಲ್ಲ ಜರ.
ಯಾಕೋ ಏನಾಯ್ತು?
ಎಲ್ಲ ಗಿಡ ಹಚ್ಚಗವ, ಇದು ಯಾಕೆ ಒಣಗ್ಲಿಕತ್ತ? ನಮ್ಮ ಅಪ್ಪ ಇದಕ್ ನೀರ್ ಬಿಟ್ಟ, ನಮ್ಮ ಅತ್ತ ಏನ್ ಬಿಟ್ಟು ಗಿಟ್ಟನತ್ತಿ ಸುಳಿ ಮಗ.
ಏನ್ ಗಡ್ಬಡ್ ಮಾಡ್ಯಾರ ಯಾರಿಗೂ ನಿಮ್ಮ ಅಪ್ಪ.
ನೋಡಿ ಗಿಡದ ಪರಿಸ್ಥಿತಿ ನೋಡಿದ್ರೆ ನೋವು ನಡ ಹಿಂಗ ಯಾಕಾಗ್ಯದ ಇದು?
ಅದಕ್ಕೆ ಏನಾಗಲ್ಲ ಬಿಡು, ನಡಿ ನಡಿ ನಿಮ್ಮ ಅಪ್ಪನ ಬಲ್ಲಿ ನೋಡಮ್ ಮೊದಲು.
ನಡಿ ನಡಿ ನೋಡಣ. ಯಪ್ಪ ಯಪ್ಪ ಎಲ್ಲಿದ್ದೆ? ಹೊರಗೆ ಬಾ.
ಅಪ್ಪ ಬರ್ರಿ ಅಪ್ಪ ಬಂದಿನಿ.
ರೀ ಯಾರೋ ಒದರ್ಲತ್ತಾರ ನಡ್ರಿ ನೋಡಮ್ ಯಾರು ಬಂದಾರ.
ಅಲ್ಲ ಸುಳಿ ಮಕ್ಕಳು ಎಂತ ಹೇಳಕ್ ಬಂದ್ರ ನೀರು ಬಿಡು ಮುಂದ.
ಪಟ್ನ ಹಾಕೋರಿ ಎಡ್ತಾನ ಮಾಡ್.
ಬಂದ್ರವ ಯಾವಾಗ ಬಂದ್ರಿ?
ಏ ನಟ ನಟ ಮಧ್ಯಾಹ್ನದಾಗ ಇವ್ರು ಏನ್ ಆಡ್ತಾರ ಸುಳಿ ಮಕ್ಕಳು. ಈ ಮಗ ನೋಡಿ ಗಂಡ್ಗಚ್ಚ ಹಾಕೊಂಡ್ ಹೊಂಟಾನ ಹೊರಗೆ.
ಇಲ್ಲಿ ನೋಡಿ, ನಿಮ್ಮ ಅಪ್ಪನ ನಾನು ನೋಡಿ ಕಚ್ಚಿನ ಕಳದ.
ಏಯ್ ಮಾಮ, ಯಾಕಡೆ ಮಾತಾಡ್ತೀನಿ? ನಮ್ಮ ಅಪ್ಪನೇನು ಕಚ್ಚಿ ಕಳ್ತೇನು? ಯಾವಾಗಲೂ ನಮ್ಮ ಅಪ್ಪ ದೋತ್ರ ಕಳೆದಿಟ್ಟೆ ಕೆಲಸ ಮಾಡ್ತಾನ.
ಹಿಂಗ ಯಾಕೆ ಕಚ್ಚಿ ಕಳದ ಗೊತ್ತದ ನನಗ.
ಇಲ್ಲಿಗೆ ಬಂದಾರಲ್ರಿ.
ಹ್ಞೂ, ಮತ್ತ ನೀ ಮನಿಗ್ ಚಾವಿ ಹಾಕಿದ್ ಇಲ್ಲಿಗೆ ಬರವ್ರಿ ಹಾನಂತ ಸುಳಿ ಮಗ ಕರ್ಕೊಂಡ್ ಬರವ. ಇಲ್ಲಿಗೆ ಯಾಕೆ ತಂದಿದ್ದೆ ಸುಳಿ ಮಗನ? ಮನ್ಯಾಗ ಕುಂಡ್ರಿಸಿ ನೀರ್ ಅದು ಕೊಡಬಾರ್ದು ಅವರಿಗೆ.
ಯಪ್ಪ, ಅಂಥದ್ದೇನು ಮಾಡೈತಿರಿ ಒಳಗ?
ಇವ ನಾವು ಮಾಡೋ ಮುಂದೆ ಅಂದು ಮುಂದೆ ಬಂದಿರ್ಲಿಲ್ಲ, ಅದಕ್ಕೆ ಹಾ ಅದಕ್ಕೆ ಕೇಳಕತ್ತಾನ.
ಏ ಇಲ್ಲ,
ಆ ಮತ್ತೆಲ್ಲ ಮಾಡ್ತಾರ ಉಸುಳಿ ಮಗನ ನೀರ್ ಬಿಡಕತ್ತಿದೆವು
ನೀ ಅಂತ ತಿಳ್ಕೊಂಡಿದಿ.
ನೋಡಲ್ಲ.
ನಾ ಏನು ತಿಳ್ಕೊಂಡಿಲ್ಲಪ್ಪ, ಗಿಡ ಅಯ್ಯಲಾಗತ್ತೀವು, ಅದಕ್ಕೆ ಸಂಸ ಬಂದು ಕೇಳಿನಿ. ಸಿಟ್ಟಿಗೆ ಬರ್ತೀರಪ್ಪ ಯವ ನೀನು ಹಂಗೆ ಅಪ್ಪನ ಮಾತು ಕೇಳಿ.
ಸಿಟ್ಟಿಗೆ ಬರ್ಲಾರ ಹ್ಯಾಂಗೋ ನಿನ್ ನಾವು ನಿಂದು.